ದಿನಾಂಕ ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಹೊಳಲ್ಕೆರೆ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾದ ರಾಜ್ಯ ಪ್ರಧಾನ ಸಂಚಾಲಕರಾದ ಎಂ ಗೋವಿಂದರಾಜ್ ಆದೇಶದ ಮೇರೆಗೆ ರಾಜ್ಯ ವಿಭಾಗೀಯ ಪ್ರಧಾನ ಸಂಚಾಲಕರಾದ ಹಾಗೂ ಚಿತ್ರದುರ್ಗ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಕೆ ಮಂಜುನಾಥ್ ಹೆಗ್ಗೇರೆ ಅಧ್ಯಕ್ಷತೆಯಲ್ಲಿ ಸಭೆಯನ್ನ ಕರೆದಿದ್ದು, ಈ ಸಭೆಗೆ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸೂರನಹಳ್ಳಿ ಮಂಜುನಾಥ್, ಸಂಘಟನಾ ಸಂಚಾಲಕರಾದ ಕಣ್ಮಪ್ಪ ಬರಮಗಿರಿ, ಸಂಘಟನಾ ಸಂಚಾಲಕರಾದ ಸಿ ತಿಪ್ಪೇಸ್ವಾಮಿ, ಮಹಿಳಾ ಘಟಕದ ಅಧ್ಯಕ್ಷರಾದ ಸುಭದ್ರಮ್ಮ, ಸಿಟಿ ನಿಂಗಮ್ಮ ಭಾಗವಹಿಸಿರುತ್ತಾರೆ. ಇವರ ಸಮ್ಮುಖದಲ್ಲಿ ಹೊಳಲ್ಕೆರೆ ತಾಲೂಕಾ ಸಮಿತಿಯನ್ನು ಆಯ್ಕೆ ಮಾಡಲಾಯಿತು. ನೂತನ ಪದಾಧಿಕಾರಿಗಳ ತಾಲೂಕಾ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಮಮತಾ ನುಲೇನೂರು ಅವರನ್ನ ಆಯ್ಕೆ ಮಾಡಲಾಯಿತು. ತಾಲೂಕಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿ ವಾಸಿಂ ರಾಮಪ್ಪ ಬಡಾವಣೆ ಇವರನ್ನ ಆಯ್ಕೆ ಮಾಡಲಾಯಿತು. ನುಲೇನೂರು ಗ್ರಾಮ ಮಹಿಳಾ ಘಟಕದ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಗ್ರಾಮ ಪ್ರಧಾನ ಸಂಚಾಲಕರಾಗಿ ಭಾಗ್ಯಮ್ಮ, ಸಂಘಟನಾ ಸಂಚಾಲಕರಾಗಿ ಮಂಜಮ್ಮ, ಶಿವರುದ್ರಮ್ಮ, ಮಾದೇವಮ್ಮ, ರೇಣುಕಮ್ಮ, ಮೀನಾಕ್ಷಿ, ಗಂಗಮ್ಮ, ಕೆಂಚಮ್ಮ ಇನ್ನೂ ಇತರರನ್ನು ಆಯ್ಕೆ ಮಾಡಲಾಯಿತು.
ಮೇರೆಗೆ ರಾಜ್ಯ ವಿಭಾಗೀಯ ಪ್ರಧಾನ ಸಂಚಾಲಕರಾದ ಹಾಗೂ ಚಿತ್ರದುರ್ಗ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಮಂಜುನಾಥ್ ಹೆಗ್ಗೆರೆ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸೂರ್ನಹಳ್ಳಿ ಮಂಜುನಾಥ್, ಸಂಘಟನಾ ಸಂಚಾಲಕರಾದ ಬರಮಗಿರಿ ಕಣ್ಮಪ್ಪ ಹಾಗೂ ಸಂಘಟನಾ ಸಂಚಾಲಕರಾದಂಥ ತಿಪ್ಪೇಸ್ವಾಮಿ ಹಾಗೂ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಸುಭದ್ರಮ್ಮ ಹಾಗೂ ಮತ್ತು ನಿಂಗಮ್ಮ ಇವರ ಸಮ್ಮುಖದಲ್ಲಿ ಹೊಳಲ್ಕೆರೆ ತಾಲೂಕು ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಇವತ್ತು ಉದ್ದೇಶ ಅದರಲ್ಲಿ ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷರಾಗಿ ಮಮತಾ ಅವರನ್ನ ಆಯ್ಕೆ ಮಾಡಲಾಯಿತು ಹಾಗೂ ಟಿ ನುಲೇನೂರು ಗ್ರಾಮದ ನೂತನ ಪದಾಧಿಕಾರಿಗಳನ್ನಾಗಿ ಆಯ್ಕೆ ಮಾಡಲಾಯಿತು. ಅದರಲ್ಲಿ ಭಾಗ್ಯಮ್ಮನವ್ರನ್ನ ನುಲೇನೂರು ಗ್ರಾಮದಲ್ಲಿ ಆ ನುಲೂರು ನೂರು ಗ್ರಾಮದ ಒಂದು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು ಭಾಗ್ಯಮ್ಮನವ್ರನ್ನ. ಸಂಘಟನಾ ಸಂಚಾಲಕರನ್ನಾಗಿ ಮಂಜಮ್ಮ ಹಾಗೂ ಮತ್ತೆ ಸಂಘಟನೆ ಸಂಚಾಲಕರಾಗಿ ಶಿವರುದ್ರಮ್ಮ, ಮತ್ತೆ ಸಂಘಟನೆ ಸಂಚಾಲಕರಾಗಿ ಮಹಾದೇವಮ್ಮ, ಮತ್ತೆ ತಾಲೂಕು ಗ್ರಾಮದ ಸಂಘಟನಾ ಸಂಚಾಲಕರಾಗಿ ರೇಣುಕಮ್ಮ, ಮತ್ತೆ ಸಂಘಟನಾ ಸಂಚಾಲಕರಾಗಿ ಮೀನಾಕ್ಷಮ್ಮ, ಮತ್ತೆ ಸಂಘಟನಾ ಸಂಚಾಲಕರಾಗಿ ಗಂಗಮ್ಮ, ಮತ್ತೆ ಸಂಘಟನಾ ಸಂಚಾಲಕರಾಗಿ ಕೆಂಚಮ್ಮನವ್ರನ್ನ ಆಯ್ಕೆ ಮಾಡಲಾಯಿತು. ಹಾಗೂ ಅದೇ ರೀತಿಯಾಗಿ ಅಲ್ಪಸಂಖ್ಯಾತರ ಘಟಕದ ನೂತನ ಅಧ್ಯಕ್ಷರನ್ನಾಗಿ ವಾಸಿಂ ಅವ್ರನ್ನ ಆಯ್ಕೆ ಮಾಡಲಾಯಿತು. ಖಂಡಿತವಾಗಿ ಇದೊಂದು ಒಂದು ಸಂತೋಷವಾದ ವಿಚಾರ. ಯಾರಿಗೂ ಏನೋ ಗೊತ್ತಿಲ್ಲ, ನನಗೇನಂದ್ರೆ ಒಂದು ಹಳ್ಳಿಯಲ್ಲಿರುವಂಥ ಸಾಮಾನ್ಯ ಒಬ್ಬರು ಏನು ಗೊತ್ತಿಲ್ಲಂತ ಒಬ್ಬರನ್ನ ಇಲ್ಲಿ ತಾಲೂಕು ಮಟ್ಟದಲ್ಲಿ ಬೆಳೆಸುವಂಥದ್ದು, ಒಂದು ಸಂಘಟನೆ ಮಾಡುವಂಥದ್ದು ಅಂದ್ರೆ ಇವತ್ತು ಬೆಳಿಗ್ಗೆ ನೀವು ಖಂಡಿತವಾಗಿ ಬೆಳಿಗ್ಗೆ ಪೇಪರ್ನಲ್ಲಿ ನೋಡಿದ್ರೆ ನಿಮ್ಮ ಹೆಸರುಗಳೆಲ್ಲ ಬಂದಿರುತ್ತೆ ಅಂತಂತಾರೆ. ಯಾರೆಲ್ಲ ತಹಸೀಲ್ದಾರ್ ಆಗಿರ್ಬೋದು, ಒಬ್ರು ಯಾರೋ ಒಬ್ರು ಹೋರಾಟಗಾರರಾಗಿರ್ಬೋದು, ಯಾರೋ ನುಲೆ.